ಬಂಟರ ಯಾನೆ ನಾಡವರ ಮಾತೃ ಸಂಘ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಆಶ್ರಯದಲ್ಲಿ ಬಂಟ್ಸ್ ಹಾಸ್ಟೆಲ್ನ ಓಂಕಾರ ನಗರದಲ್ಲಿ ನಡೆದ ಸಾರ್ವಜನಿಕ ಗಣೇಶೋತ್ಸವ ಎರಡನೇ ದಿನದ ಧಾರ್ಮಿಕ ಸಭೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ದರ್ಶನ್ ಎಚ್ ವಿ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಾನು ಮೊದಲ ಬಾರಿ ಇಲ್ಲಿಗೆ ಆಗಮಿಸಿದ್ದೇನೆ. ಬಹಳ ವಿಜೃಂಭಣೆಯಿಂದ ಗಣೇಶೋತ್ಸವ ಆಚರಿಸುತ್ತಿದ್ದೀರಿ. ಗಣೇಶ ಚತುರ್ಥಿಯ ಶುಭ ಸಂದರ್ಭದಲ್ಲಿ ಇಡೀ ಲೋಕಕ್ಕೆ ಒಳ್ಳೆಯದಾಗಲಿ. ಬಂಟರ ಯಾನೆ ನಾಡವರ ಮಾತೃ ಸಂಘ ನಡೆಸುತ್ತಿರುವ ಈ ಕಾರ್ಯಕ್ರಮ ಲೋಕಕ್ಕೆ ಮಾದರಿಯಾದುದು. ನಮ್ಮೆಲ್ಲರ ಮೇಲೆ ಗಣೇಶನ ಕೃಪೆ ಸದಾ ಇರಲಿ ಎಂದರು.
ಈ ಒಂದು ಆ, ಶುಭ ಸಮಾರಂಭದಲ್ಲಿ ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತಾದಿಗಳಿಗೂ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರಿಗೂ ಕೂಡ ಮತ್ತೊಮ್ಮೆ ನಾನು ಆ, ಗಣೇಶ ಚತುರ್ಥಿಯ ಶುಭಾಶಯಗಳನ್ನ ಆ, ಹೇಳ್ತಾ, ಈ ಗಣೇಶ ಚತುರ್ಥಿಯ ಅಂಗವಾಗಿ ನಾವು ಮಾಡುವಂಥ ಪ್ರಾರ್ಥನೆ, ನಾವು ಮ ಪಡುವಂಥ ಶ್ರಮ ಮತ್ತು ನಮಗೆ ಈ ಒಂದು ಆ, ಗಣೇಶನ ಆ, ಗಣೇಶನ ವತಿಯಿಂದ ಲಭಿಸುವಂಥ ಎಲ್ಲ ಶುಭಗಳು ಇಡೀ ಸಮಸ್ತ ಜನತೆಗೆ ಬರಲಿ ಅಂತ ಆಶಿಸ್ತಾ, ಈ ಒಂದು ವೇದಿಕೆ ಮೇಲೆ ನನಗೆ ಕರೆಸಿ ಒಂದು ಆ, ಉತ್ತಮವಾದ ಒಂದು ಆ, ಹಾರೈಕೆಯನ್ನು ಮಾಡಿ ನನಗೆ ಸನ್ಮಾನ ಕೂಡ ಮಾಡಿದಂತಹ ಈ ಬಂಟರ ಸಂಘದ ಎಲ್ಲ ಸ- ಸಭಾಧಿಕಾರಿಗಳಿಗೂ ಕೂಡ, ಪದಾಧಿಕಾರಿಗಳಿಗೂ ಕೂಡ ಮತ್ತೊಮ್ಮೆ ನಾನು ಆ, ವಂದನೆಗಳನ್ನ ಅರ್ಪಿಸ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ. ಎಲ್ರಿಗೂ ಶುಭವಾಗಲಿ, ಶುಭವಾಗಲಿ.
ವೇದಿಕೆಯಲ್ಲಿ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ, ಕಣಚೂರು ಮೆಡಿಕಲ್ ಕಾಲೇಜಿನ ಹಾಜಿ ಯುಕೆ ಮೋನು, ಪತ್ರಕರ್ತ ವಾಲ್ಟರ್ ನಂದಲಿಕೆ, ಸಾಹಿತಿ ಚೇರ್ಕಾಡಿ ಸಚ್ಚಿದಾನಂದ ಶೆಟ್ಟಿ ಇವರನ್ನ ವಿವಿಧ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆಗಾಗಿ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಲಾಯಿತು. ಇನ್ನು Fortune Group of Hotel Dubai ಇದರ ಎಂಡಿ ವಕ್ವಾಡಿ ಪ್ರವೀಣ್ ಕುಮಾರ್ ಶೆಟ್ಟಿ ಮಾತನಾಡಿ, ಕಳೆದ ಹತ್ತೊಂಬತ್ತು ವರ್ಷಗಳಿಂದ ನಡೆಯುತ್ತಿರುವ ಈ ಧಾರ್ಮಿಕ ಕಾರ್ಯಕ್ರಮ ಶ್ರೇಷ್ಠವಾದುದು. ಗಣಪನಿಗೆ ತೆಂಗಿನಕಾಯಿ ಅಂದ್ರೆ ಇಷ್ಟ. ನಾರಿಕೇಳ ಯಾಗ ಗಣಪತಿಗೆ ಪ್ರಧಾನವಾದುದು. ಇದು ನಮ್ಮ ಧರ್ಮ ಸಂಸ್ಕಾರವನ್ನ ಮುಂದಿನ ಪೀಳಿಗೆಗೂ ಪರಿಚಯ ಮಾಡುವ ಕಾರ್ಯವಾಗಿದೆ ಎಂದು ಶುಭ ನುಡಿದರು.
ನಮ್ಮ ಮಂಗಳೂರು ಮಾತೃ ಸಂಘದವರು ಮಾಡುವಂಥ ಈ ಒಂದು ಕಳೆದ ಹತ್ತೊಂಬತ್ತು ವರ್ಷ ಮಾಡೋದು ಮಾಡುವಂಥದ್ದು ಒಂದು ಗಣೇಶೋತ್ಸವ ಅಂತ ಹೇಳಿದರೆ, ನಾನು ಅದರೊಟ್ಟಿಗೆ ನಾನು ಒಂದು ಈಗ ಒಕ್ವಾಡಿ ಒಕ್ವಾಡಿ ಅಂತ ಹೇಳಿ ಆನೆಗುಡ್ಡೆ ಟೆಂಪಲ್ ಹಿಂದ್ಗಡೆ ಆನೆಗುಡ್ಡೆಯಲ್ಲಿ ನಮ್ಮ ಈ ಅಷ್ಟೋತ್ತರ ಸಹಸ್ರ ನಾರಿಗೆ ಹೋಮ ಆಗ್ತದೆ. ಅದು ಬಿಟ್ಟರೆ ನಾನು ಕೇಳಿದ ಇಲ್ಲಿ ಮಾತ್ರ ಕಳೆದ ಹತ್ತೊಂಬತ್ತು ವರ್ಷ ಇಂಥ ಒಂದು ಶ್ರೇಷ್ಠ ಹೋಮವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿ ಇವನ್ನ ಸಂಘದವರಿಗೂ ಅಥವಾ ಬಂದ ಭಕ್ತ ಎಲ್ಲರಿಗೂ ಕೂಡ ಒಂದು ಶ್ರೇಷ್ಠ. ಯಾಕಂದ್ರೆ ಗಣಪತಿಗೆ ಆ, ತೆಂಗಿನಕಾಯಿಯ ಒಂದು ಹಣ್ಣುಕಾಯಿ ಮಾಡೋದಿರ್ಬೋದು, ಅಥವಾ ಅದರ ಹೋಮ ಮಾಡ್ಬೋದು, ಅಥವಾ ಅದರ ಯಾವುದೇ ಒಂದು ಅದು ಕೂಡ ತೆಂಗಿ ತೆಂಗಿನಕಾಯಿ ಅಂತ ಹೇಳಿದ್ರೆ ಗಣಪತಿಗೆ ಶ್ರೇಷ್ಠ. ಅದನ್ನು ನೀವು ಕಳೆದ ಹತ್ತೊಂಬತ್ತು ವರ್ಷ ಮಾಡ್ಕೊ ಬಂದಿದ್ದೀರಿ.
ಇವಾಗಲೇ ನಮ್ಮ ಅಧ್ಯಕ್ಷ ಹೇಳ್ತಾ ಇದ್ರು, ಇದು ನಾನು ನೆಪ ಮಾತ್ರ ಅಂತ. ಖಂಡಿತವಾಗಿ ಕೂಡ ಇಂಥ ಒಂದು ಜನರನ್ನ, ಯಾಕಂದ್ರೆ ನಮ್ಮ ಸಮಾಜದವರನ್ನ ಒಟ್ಟು ಮಾಡಿ ನಮ್ಮ ಧರ್ಮವನ್ನ ಜ ನಮ್ಮ ಮುಂದಿನ ಜನಾಂಗಕ್ಕೂ ಕೂಡ ತಿಳಿಸುವಂಥ ಒಂದು ಒಳ್ಳೆ ಕಾರ್ಯ ನೀವು ಮಾಡ್ತಾ ಇದ್ದೀರಿ. ಇನ್ನು ಮುಂದೆ ಕೂಡ ಈ ಗಣೇಶೋತ್ಸವನ್ನ ಖಂಡಿತವಾಗಿ ಕೂಡ ನೀವು ಮುಂದೆ ಮಾಡ್ಕೊಂಡು ಹೋಗ್ತೀರಿ. ಇಪ್ಪತ್ತೈದನೇ ವರ್ಷ ಸಿಲ್ವರ್ ಜುಬಿಲಿಯನ್ನು ಇವತ್ತು ಮೂರು ದಿವಸ ಮಾಡುವಂಥದ್ದು ಕೂಡ ಹತ್ತು ದಿವಸ ಮಾಡಿ ಅಂತ ಹೇಳಿ, ಗಣೇಶೋತ್ಸವ ಅಂತ ಹೇಳಿದ್ರೆ ಇವಾಗಲೇ ಹೇಳಿದರು, ಬ್ರಿಟಿಷರನ್ನ ಹೋಗಲಾಡಲಿಕ್ಕೆ ನಮ್ಮವ್ರನ್ನ ಒಂದು ಮಾಡಿಕಂತ ಬಾಲಗಂಗಾಧರ ತಿಲಕರನ್ನು ಮಾಡಿದಂಥ ಒಂದು ಆ ಗಣೇಶೋತ್ಸವ, ಅದರಲ್ಲಿ ಜಾತಿ ಇರಲಿಲ್ಲ, ಅವಾಗ ಧರ್ಮ ಇರಲಿಲ್ಲ. ಆದರೆ ಹಿಂದೂ ಧರ್ಮದವರನ್ನು ಮುಂದೆ ಹೋಗಿ ಎಲ್ಲವರನ್ನು ಭಾರತೀಯರನ್ನು ಒಗ್ಗೂಡಿಸಿ ಮಾಡುವಂಥ ಒಂದು ಆ ಗಣೇಶೋತ್ಸವ ಮಹಾರಾಷ್ಟ್ರದಲ್ಲಿ ಶುರುವಾಗಿದ್ದು, ಇವತ್ತು ಎಲ್ಲಿ ಏನಾದರೂ ಕೂಡ ನಾವು ಪರಶುರಾಮ ಸಸ್ಯ ಅಂತ ನಾವು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯವರು ಅತ್ಯಂತ ವಿಜೃಂಭಣೆಯಿಂದ ಭಕ್ತಿಯಿಂದ ನಾವು ಆಚರಿಸ್ತಾ ಇದ್ದೇವೆ. ಇದರಿಂದ ನಮಗೆ ನಮಗೆ ನಮ್ಮ ಮುಂದಿನ ಜನಾಂಗದವರಿಗೂ ಕೂಡ ಮಕ್ಕಳಿಗೂ ಕೂಡ ಈ ಒಂದು ಸೇವೆ ಅಥವಾ ಇನ್ನೊಬ್ಬರನ್ನ ಇನ್ನೊಬ್ಬರನ್ನ ನಾವು ಹೇಗೆ ಇಟ್ಟು ಇನ್ನೊಬ್ಬರೊಟ್ಟಿಗೆ ನಾವು ಹೇಗೆ ಇರಬೇಕು ಅಂತ ನಮ್ಮ ಮುಂದಿನ ಜನಾಂಗ ಕೂಡ ತೋರಿಸಿಕೊಡುವಂಥ ಈ ಒಂದು ಗಣೇಶೋತ್ಸವಕ್ಕೆ ಇನ್ನೂ ಕೂಡ ಮುಂದೆ ಇದೇ ರೀತಿ ಜರಗಲಿ ಅಂತ ಹೇಳಿ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನನ್ನನ್ನು ಕರೆಸಿಕೊಂಡಂಥ ಮಾತೃ ಸಂಘದವರು ಎಲ್ಲರಿಗೂ ಸದಾ ಪದಾಧಿಕಾರಿ ವಂದಿಸ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ C A Srinivas Kamath, Bank of ಬರೋಡಾದ ಮಹಾಪ್ರಬಂಧಕ ರಾಜೇಶ್ ಖನ್ನಾ, ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ, ಸುರತ್ಕಲ್ ಬಂಟರ ಸಂಘದ ಅಧ್ಯಕ್ಷ ಜಗನ್ನಾಥ ಶೆಟ್ಟಿ ಬಾಳ, ಗುರುಪುರ ಬಂಟರ ಮಾತೃ ಸಂಘದ ಅಧ್ಯಕ್ಷ ಸಂತೋಷ್ ಶೆಟ್ಟಿ ಮೂಡುಶೆಡ್ಡೆ, ಕಂಕನಾಡಿ ವಲಯ ಬಂಟರ ಸಂಘದ ಅಧ್ಯಕ್ಷ ಕಮಲಾಕ್ಷ ಶೆಟ್ಟಿ, ವಿಜಯ್ ಬಂಟರ ಸಂಘದ ಅಧ್ಯಕ್ಷ ಕೃಷ್ಣಮೂರ್ತಿ ರೈ, ಬಂಟರ ಯಾನೆ ನಾಡವರ ಮಾತೃ ಸಂಘದ ಕೋಶಾಧಿಕಾರಿ ಸಿಎ ಮನಮೋಹನ್ ರೈ ಉಪಸ್ಥಿತರಿದ್ದರು. ಬಂಟರ ಮಾತೃ ಸಂಘದ ಅಧ್ಯಕ್ಷ ಸಿದ್ಧಿವಿನಾಯಕ ಪ್ರತಿಷ್ಠಾನದ ಮ್ಯಾನೇಜಿಂಗ್ ಟ್ರಸ್ಟಿ ಅಜಿತ್ ಕುಮಾರ್ ರೈ ಮಾಲಾಡಿ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಮಂಜುಳಾ ಶೆಟ್ಟಿ, ಪ್ರಕಾಶ್ ಮೇಲಂಟ ಕಾರ್ಯಕ್ರಮ ನಿರೂಪಿಸಿದರು. ಕೃಷ್ಣಪ್ರಸಾದ್ ರೈ ಬೆಳ್ಳಿಪ್ಪಾಡಿ ಧನ್ಯವಾದ ಸಮರ್ಪಿಸಿದರು.